ಮತ್ತ ನಾವು ಹಾಡಿ ಬಿಡು, ನಮ್ ತಪ್ಪಾಗೈತಿ.
ಹಾ.
ಮತ್ ನೀವ್ಯಾಕೆ ಹಾಡಿದ್ರಪ್ಪ? ಅದ್ ಏನಾತಾರಲ್ಲ ಬೈ, ಇದ್ ಕೂತ ಮಸಿಗ್ ಬುದ್ಧಿ ಹೇಳ್ತತ್ತ, ನೀ ಎಟ್ ಕರಗದೆ ಬಾಯಿ ಎತ್ತತ್ತ ಅದು. ಅಪ್ಪ ನಮ್ನೇನ್ ಕೇಳುದು?
ಅಲ್ಲ, ಗಂಡ್ಮಕ್ಳು ಎಷ್ಟೇ ಹಾಡ್ಬೇಕು, ಹೆಣ್ಮಕ್ಳು ಇವು ಜಾನಪದ ಹಾಡಬಾರ್ದು ಅಂತ ಹೇಳಿದ್ರೆ ರೂಲ್ಸ್ ಮಾಡಿ ಕೊಟ್ಟಾರೇನು?
ಏನೋ ಏನೋ ಒಂದು ಬಾಂಡ್ ಮಾಡ್ಯಾರನು. ನೀವು ಹಾಡಿದ್ರಪ್ಪ, ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬರ್ತಾರೆ, ನಿಮ್ ಸುಮ್ ಕಟ್ಟಿ ಬಿಟ್ಟಾರ ಅವ್ರು ಅಟ್ಟೆ ಪಾಡು. ಇನ್ನ ಇನ್ನ ತಿರುವಾಡ್ ಗುಮಾರ ಅವರು ನಾ ಅಟ್ಟೆ ಬಿಟ್ಟ.
ಮತ್ತೇನು? ಅಲ್ಲ, ಅವ್ರು ಹೆಣ್ಮಕ್ಳು ಅಷ್ಟೇ ಹಾಡ್ಬೇಕು, ಗಂಡ್ಮಕ್ಳು ಹಾಡಬಾರ್ದು, ಹಿಂಗ ಏನ್ ರೂಲ್ಸ್ ಗೀಲ್ಸ್ ಮಾಡ್ಯಾರೇನು?
ಹಾ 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 ಹಾ. ಅದೇನ್ ಜಾನಪದ ನಾವು ಬರ್ದೇವನ್ ಬಾಯಿ?
ಯಾರು ಬರ್ದಾರೋ?
ಅವ್ ಬಾ ಇದು ಅದು ಇವ್ರು ಅವ್ ಬಾಳು ಬಾಳು ಇದು ಹಂಗ ಲಗಾತಾರ. ಅದಕ್ಕ ಹಂಗ ಹೊಡೆದ್ರ ಕಾಲು ಮುರಿತಾವ, ಹಿಂಗ ಹೊಡೆದ್ರ ಕೈ ಮುರಿತಾವ. ಹಾ, ಹಿಂಗ ಹೊಡಿಬೇಕು.
ಚಲೋ ಐತಿ ನಿನ್ ಲಾಗ.
ಹೌದು, ಇದು ಯಾರಿಗೆ ಬರ್ದಿಲ್ಲ ಬಾಯಿ, ನನ್ನ ಲಗ ಇದು.
ಏ, ನಿನ್ ಲಾಗ ಯಾರಿಗೂ ಬರೋದಿಲ್ಲಲ್ಲ.
ಇದು ಅಡ್ಮುಟ್ರಾಗ ತಿರ್ಸಟ್ ತಾಳ ಬಾಯಿ ಇದು.
ಹಾ ಹಾ.
ಹ್ಞೂ.
ಸಭಾ ಪಂಡಿತರಲ್ಲಿ ಸವಿನದ ಪ್ರಾರ್ಥನೆ.
ಹೌದು.
ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಮಾತನ್ನ ಹಿಂಗೆ ಹೇಳ್ತಾರಲ್ಲ.
ಹೌದವ್ವ, ಹೌದು. ಏನ್ ಹೇಳ್ತಾರ ಬಾಯಿ?
ಮನಮೀಯ ಮದಗೊಂಡ್ರ ಅಂದ್ರು ದೇವ ಋಷಿ.
ಹೌದು.
ಮನಮೀಯ ಮದಗೊಂಡ್ಗ ಅಂದ್ರು ದೇವ ಋಷಿ, ಅವರ ಕಂಡ್ರ ಜನಕತಿತ್ತೋ ಬಹಳ ಖುಷಿ.
ಖುಷಿ ಖುಷಿ.
ಪ್ರಾಸವಿಲ್ಲದೆ ಪದ್ಯ ಬರ್ದಾರ ತಮ್ಮ, ಎಂದೂ ಹೋಗಿಲ್ಲ ಹುಷಿ.
ಹೌದವ್ವ.
ಇದು ತಿಳಿಲಿಕ್ಕಂದ್ರ ಗಾಡ್ಯಾಗ ಕುಂತಲ್ಲಿ ಹಲಕಿಸಿ ಅಂತ ಹೇಳ್ಯಾರ.
ರಂಗ್ಯ ಎಂತ ಮಾತು ಹೇಳ್ಯಾರ ನೋಡು, ಬರಬರಿ ಐತಳ ಬಾಯಿ ನಿಂದು.
ಯಾಕಪ್ಪ ಅಂತ ಕೇಳಿದ್ರ,
ಗಬ್ಬಾಯಿ, ನಮ್ಮ ಮಾಮ ನನಗೆ ರೊಕ್ಕ ಹಾಕ್ತಾನಂತ ಬೈ, 50 ರೂಪಾಯಿ.
ಮಾಮ.
ಮಾಮ ಈಗ ಬಂದ್ರೇನ್ರಿ?
ಮಾಮ ಬಡಗಿ ತಗೊಂಡ್ ಬಂದಿಲ್ಲೇನ್ರಿ?
ಐ ನಾವಲ್ಲೇ ನಾವಲ್ಲಿ ಬನ್ನಿ ಅಯ್ಯವ್ವ ಇಲ್ಲಿ ನೋಡು. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಇಟ್ಟೋತನ ಹಾಡಿಕೆ ಮಾಡೋದೇ ಬ್ಯಾರೆ ಆಗ್ಯದ, ಇನ್ನು ಮೇಲೆ ಹಾಡಿಕೆ ಮಾಡೋದೇ ಬ್ಯಾರೆ ಆಗ್ಯದ.
ಯಾಕಿವ? ಹೌದು. ಅದು ಹೆಂಗೆವ? ಇನ್ನು ಮಂದಿನ ಕಳಿಸ್ತೀರಿ ಮನೆಗೆ?
ಮಂದಿಗೆ ಕಳಿಸುವಂತ ಅವಶ್ಯಕತೆ ಇಲ್ಲ.
ಹಾ ಹಾ ಹಾ.
ಒಂದೇ ಸಂದಿನೊಳಗ ಸರ್ಜೋಡಿ ಕಲಾವಂತರದು ಹೆಸರು ತಗೊಂಡಿತ್ತಿಲ್ಲ, ಮಗ್ಗಲಕ ಬಂದಾರ ಅಂದಿತ್ತಿಲ್ಲ.
ಏನಿವ? ಹೌದು. ಹೌದು, ಯಾರು ಬಂದಾರ ನಮ್ ಕೋಣೆಯಲ್ಲಿ ಬಿಡು.
ಯಾರ ಬಂದಾರ ಅನ್ನೋದು ಖೂನೇ ಇಲ್ಲ ನಮಗ.
ಹೌದು.
ಸರ್ಜೋಡಿ ಕಲಾವಂತರ ಅಪ್ಪಾಜಿಯವರು ಬಹಳ ಚಂದ ಮಾತಾಡಿದ್ರು.
ಯಾನ್ ಹೇಳಿದಿವ ನಿಮ್ ಡ್ಯಾಡಿ?
ನಾ ಏನ ಮಾತಾಡಿದಪ್ಪ ಅಂತ ಕೇಳಿದ್ರ, ಹೋದಿ ಸಂದಿನೊಳಗ ಒಂದ್ ಮೂರ ಜಾನಪದ ಹಾಡಿದ್ದೆ ನಾ.
ಏನಿವ? ಯಾವ್ಯಾವ ಮೂರ್ ಜಾನಪದ?
ಏನೈತ್ರಿ ಅವ?
ಹಲೋ.
ಹೋದ ಸಂದಿನೊಳಗ ಮೂರ ಜಾನಪದ ಹಾಡ ನಮ್ಮ ಅಪ್ಪಾಜಿಯವರು ಬಹಳ ಚಂದ ಹೇಳಕತ್ತರು.
ಹೌದು. ಏನ್ ಹೇಳ್ತಾರಿವ ಅವರು?
ಏನ ಹೇಳಿದ್ರಪ್ಪ ಅಂತ ಕೇಳಿದ್ರ, ಅವು ಜಾನಪದ ನಾ ಹಾಡ್ಬೇಕು, ನೀವು ಹಾಡುವಂತ ಜಾನಪದ ಅಲ್ಲವು ಅಂತಕ್ಕಂತ ಮಾತನ್ನ ಹೇಳಿದ್ರು.
ಏನಿವ? ಹಾ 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 ಹಾ. ಹೌದು,
ಇದು ಹೇಳಿ ಮತ್ತೊಂದು ಮಾತು ಹೇಳ್ಯಾರ ಅವರು.
ಏನ್ ಹೇಳಿದ್ರವ?
ನೀ ನಿನಗ ಹುಟ್ಟಿದ ಊರಿಗೆ ಹೋಗನ ನಿನಗ ಹೊಡಿಲಕ ನೀ ಅಂತದ್ ಏನ ತಪ್ಪ ಮಾಡಿದಿ?
ಹಾ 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 ಕೇಳ್ತಾರ ಅವರು.
ಅಪ್ಪಾಜಿ ಅವ್ರು ಕೇಳ್ತಾರ.
ಹೌದು.
ಅಪ್ಪಾಜಿ ಅವ್ರಿಗೆ ಒಂದು ಮಾತು ಹೇಳ್ಬೇಕಾಗ್ಯದ.
ಯಾನಿವ?
ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಆ ಜಾನಪದ ಯಾರು ಬರ್ದಾರಲ್ಲ, ಅವ್ರು ಹೆಣ್ಮಕ್ಳು ಅಷ್ಟೇ ಆಡ್ಬೇಕು, ಗಂಡ್ಮಕ್ಳು ಹಾಡಬಾರ್ದು, ಹಿಂಗ ಏನ್ ರೂಲ್ಸ್ ಗೀಲ್ಸ್ ಮಾಡ್ಯಾರೇನು?
ಯಾನ್ ಬಾಯಿ? ಹಾ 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 ಅದೇನ್ ಜಾನಪದ ನಾವು ಬರ್ದೇವನ್ ಬಾಯಿ?
ಯಾರು ಬರ್ದಾರೋ?
ಅವ್ ಬಾ ಇದು ಅದು ಇವ್ರು ಅವ್ ಬಾಳು ಬೆಳಗುಂದ ಐತ್ ನೋಡಿ, ಅವ್ ಬರ್ದಾನ ಅದನ್ನ. ಅವ್ನ ಕೇಳ್ಬೇಕಪ್ಪ, ನಮ್ನೇನ್ ಕೇಳುದು?
ಅಲ್ಲ, ಗಂಡ್ಮಕ್ಳು ಎಷ್ಟೇ ಆಡ್ಬೇಕು, ಹೆಣ್ಮಕ್ಳು ಇವ್ ಜಾನಪದ ಹಾಡಬಾರ್ದು ಅಂತ ಹೇಳಿದ್ರೆ ರೂಲ್ಸ್ ಮಾಡಿ ಕೊಟ್ಟಾರೇನು?
ಏನೋ ಏನೋ ಒಂದು ಬಾಂಡ್ ಮಾಡ್ಯಾರನು. ನೀವು ಹಾಡಿದ್ರಪ್ಪ, ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬರ್ತಾರೆ, ನಿಮ್ ಸುಮ್ ಕಟ್ಟಿ ಬಿಟ್ಟಾರ ಅವ್ರು ಅಟ್ಟೆ ಪಾಡು.
ಮತ್ತೇನು?
ಇನ್ನ ತಿರುವಾಡ್ ಗುಮಾರ ಅವರು ನಾ ಅಟ್ಟ ಬಿಟ್ಟಾರ ಬಾಯಿ ಪಾಡವ್ರು.
ನಾವೊಂದು ಮಾತೇನೆ ಅಪ್ಪಾಜಿ ಅವರಿಗೆ.
ಬಾಯಿ ಮತ್ತ ನಾವ್ ಹಾಡಿ ಬಿಡ್ರಿ, ನಮ್ ತಪ್ಪಾಗೈತಿ.
ಹಾ.
ಮತ್ ನೀವ್ಯಾಕೆ ಹಾಡಿದ್ರಪ್ಪ? ಅದ್ ಏನಾತಾರಲ್ಲ ಬಾಯಿ, ಇದ್ ಕೂತ ಮಸಿಗ್ ಬುದ್ಧಿ ಹೇಳ್ತತ್ತ, ನೀ ಎಟ್ ಕರಗದೆ ಬಾಯಿ ಎತ್ತತ್ತ ಅದು. ಹೌದು, ನೀ ಏನ್ ಬಾರಿದಿಲ್ಲ.
ಮತ್ತ ಅವ್ರ ಮ್ಯಾಗ ಒಂದು ಮಾತು ಹೇಳಿದ್ರು.
ಯಾನಿವ?
ಹಾಡೋರಿಗೆ ಹಾಡೋರಿಗೆ ಐತಿ, ಮಾತಾಡೋರ್ದವ್ರಿಗೆ ಮಾತಾಡೋದೈತಿ.
ಹಾ ಹಾ
ಆದ್ರ ನಮ್ಮ ಸೋಮು ಅದಾನಲ್ಲ, ಮಾತಾಡವ ಅಲ್ಲ.
ಹಾ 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 ಇವ ಮೂಗ್ ಬಸ್ ಮಾಡ್ದ ನಾಳ ಪಾಪ, ಅದೇನ್ ಮಾಡ್ಬೇಕ ಅವ?
ಮತ್ ಮೂಕಿದ್ರ ಹಾಡ್ತಾರಕೋ.
ದೇವ್ರ ಬಾಯಿ ಕೊಟ್ಟಿಲ್ಲ ಅವಾಗ.
ಮತ್ ಏನು ಕೊಟ್ಟಾರ?
ಸುಮ್ ಮೂಗ್ಲಿ ಹಾಡ್ತಾನ ಅವ. ನಿಮಗೂ ಬಾಯಿ ದೇವ್ರ ಕೊಟ್ಟಲ್ಲ, ಮಾತಾಡ್ಬೇಕಪ್ಪ ನೀವು.
ಇಂಥವೆಲ್ಲ ಮಾತುಗಳು ಬಿಡ್ರಿ ಸರ್, ಯಾರ ಮುಂದಾರ ನಡಸ್ರಿ, ನಮ್ಮದು ನಡೆಸ್ಬ್ಯಾಡ್ರಿ.
ನಮ್ಮ ಮುಂದೆ ಟವರ್ ಜಗಂಗಿಲ್ಲ ಬಾಯಿ ಇವ್ರದು, ಸುಮ್ ಮಾಡವ್ರಿ ಇವ್ರು.
ಹಾ, ಮತ್ತ ನಿಮಗೊಂದು ಮಾತು ಹೇಳ್ತೀನಿ ನಾ.
ಯಾನಿವ?
ನಾ ಹಾಡೀನಿ ಒಪ್ಕೋತೀನಿ, ನಾ ಮುಂದಿನ ಸಂದಿಗೆ ಹೇಳ್ತೀನಿ.
ಹೌದು.
ನೀವು ಹಾಡಿರಲ್ಲ, ನಿಮ್ಗ ಹುಟ್ಟಿದ ಊರ್ ಯಾವದು, ಗಂಡ ಮನಿ ಊರ್ ಯಾವದು?
ಹಾ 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 ಹಾ, ಬೇಕಲ್ಲ ಬಾಯಿ.
ನಾ ಕೇಳ್ತೀನಿ, ಹೇಳ್ತೀರಿ?
ಅವ್ರ ಗಂಡ ಮನಿ ಏನ್ ಬಯ್ಯ?
ಮತ್ತ ಅವರು ಹಾಡ್ಯಾರಲ್ಲೋ.
ಅವ್ರ ಗಂಡ ಮನಿ ಹೇಳ್ತೀನಿಲ್ಲ ನಾ.
ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡಿತಾರ.
ಹೌದು.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತಿ ಸಂಸಾರ.
ಹೌದು. ಚಲೋ.
ಮತ್ತೆ ನೀವು ಹಾಡಿರಪ್ಪ, ನಿಮಗ ಹುಟ್ಟಿದ ಮನಿ
ತವ್ರ ಮನಿ.
ಮತ್ತೆ ನಿಮ್ಮದು ಬೇಕಲ್ಲ.
ಹಾ, ಹೇಳ್ರಲ್ಲ ಮುಂದಿನ ಸಂದಿಗೆ.
ಅದು ಜಾನಪದ ಯಾಕಪ್ಪ ಅಂತ ಕೇಳಿದ್ರ, ಅದು ಜಾನಪದ ಹೆಂಗ ಆದಲ್ಲ ಹಂಗ ಹಾಡ್ಬೇಕಾಗೈತಿ ಅದು.
ಹಾ ಹಾ ಹೌದು, ಹಾಡ್ಬೇಕಲ್ಲ.
ನೀವು ಒಳಗ್ ಗತ್ತು ತೆಗೆದು ಬಿಡ್ಸಿರಲ್ಲ.
ಇವ್ರು ಬ್ಯಾರೆ ನಡ್ಸ್ಯಾರ ಬಾಯಿ ಇವ್ರು.
ಅಲ್ಲ, ಮತ್ತ ಹೆಣ್ಮಕ್ಳು ಹೆಣ್ಮಕ್ಳು ಹಾಡೋದಂಗಿತ್ತಪ್ಪ ಅಂತಂದ್ರ ಹೆಣ್ಮಕ್ಳು ಮಾಡೋ ರೊಟ್ಟಿ ಹಾಕ್ ಕುಂತಿರಪ್ಪ, ಗಂಡ ರೊಟ್ಟಿ ಹೊಡಿಬೇಕು ನೋಡ.
ನಮ್ಮ ಅವ್ವ ಕೂಡ ರೊಟ್ಟಿ ಹಾಕಿ ಬತ್ತಿದ್ರಪ್ಪ ನೀವು ನೋಡುನು.
ಸ್ವಲ್ಪ ಲೇಟ್ ಆಯ್ತಂದ್ರ ರೊಟ್ಟಿಗೆ ಯಾಕೆ ಲೇಟ್ ಐತಂತ ಕೇಳ್ತಿರಲ್ಲ.
ಹಾ, ಗೊಂಜಾಳ ನುಚ್ಚು ಮಾಡಿ ತಿನ್ಬೇಕಲ್ಲ.
ಮತ್ತ ನೀವು ನೀವು ಮಾಡ್ಕೊಂಡ್ ತಿನ್ಬೇಕಲ್ಲ.
ಹೌದು, ನಮ್ದು ಯಾಕೆ ತಿತ್ತಿಪ್ಪ ನೀ ನೋಡುನು.
ಸುಮ್ ಮಂದ್ಯಾಗ ಹವಾ ಮಾಡ್ಕೊಳವ್ರಿ ಇವ್ರು.
ಹಂಗ ಮಾತಾಡಕತ್ತೇವಂದ್ರ ಬಾ ಮಾತುಗಳು ಬರ್ತಾವ್ರಿ ಸರ.
ಅದೇನಾತಲ್ಲ ಬೈ, ಊರಾಗ ಸರ್ದಾರ ಮನ್ಯಾಗ ಪಿಂಜಾರ ಆತ, ಮಾತ್ ಹೋಗಿ ಅವಾಗ ನಮಸ್ಕಾರ ಮಾಡುದ ಅಲ್ಲಿ.
ಇಲ್ಲಿಗೆ ಮುಗಿಸ್ತಿದ್ರ ಮುಗಿಸ್ರಿ.
ಹೌದು.
ಇಲ್ಲ ನಾ ಇನ್ನ ವಿಷಯ ಬೆಳೆಸ್ತೀನಪ್ಪ ಅಂತಂದ್ರ ನಮ್ದು ಬ್ಯಾರೆ ಐತಿ.
ಮತ್ ನಮ್ಮದು ಬೇರೆ ಐತಿ. ಹೌದು.
ಯಾಕಪ್ಪ ಅಂತ ಕೇಳಿದ್ರ ಜಗಳ ಮಾಡುವಂತ ಅವಶ್ಯಕತೆ ಇಲ್ಲ ಆಗಿರಬಾರ್ದು.
ಯಾಕಿವ? ಹೌದು, ಜ್ಞಾನದ ಜಗಳ ಆಗ್ಬೇಕಲ್ಲ.
ಜ್ಞಾನದ ಜಗಳ ಆಗ್ಬೇಕು.
ಹೌದು.
ಹಾ, ಹೆಂಗ ಕೇಳು.
ಬರ್ಲಿವ ಸಮಾಧಾನ್ಲೆ.
ಇನ್ನ ನಮ್ಮ ಮೌನ ಬಳಗದ ಮೇಲೆ ವಿಷಯ ಮುಂದಿನ ಸಂದಿಗೆ ಚಾಲನಾಗ ಮಾತಾಡೋದೈತಿ.
ಹೌದು.
ನಮ್ಮ ಮೌನ ಬಳಗದವ್ರು ಹೊತ್ತು ಹೊಂಡತಾನ ಹಿಂಗೆ ಕುಂದ್ರ ಮತ್ ನೀವು ಕೌದಿ ಹೊಚ್ಕೊಂಡ್ ಮನ್ಕೊಂಡಿರಂತಿನ.
ಹೌದು, ಅವ್ರು ಹೋಗಲ್ಲ ಅಳಬಾಯಿ.
ಗುರುವಿನ ಸೇವಕ ಗುರುವಿನ ಸೇವಕ ಕಡಿಮೆ ಕುಸುಮ. ಅಮ್ಮಗ ಸಿದ್ಧ ನಿಂತ ತಲೆಯಾಗಿದೆ ಅಮ್ಮ, ತಲೆಯಾಗಿದೆ ಅಮ್ಮ, ತಲೆಯಾಗಿದೆ ಅಮ್ಮ. ಭಕ್ತಿಗೆ ಬರಬಾರದ ಅಂದೋ ಗೋಮ, ಭಕ್ತಿಗೆ ಬರಬಾರದ ಅಂದೋ ಗೋಮ. ಶಿರವನ್ನು ಕತ್ತರಿಸಿ ಶಿವನಿಗೆ ಅರಶನ ಎಂತ ಸಾರ್ವಭೌಮ.
ತಿಳ್ಕೊಂಡು ನಡೆಯ ಗುರುವಿನ ಮರಮ, ತಿಳ್ಕೊಂಡು ನಡೆಯ ಗುರುವಿನ ಮರಮ. ನಾನು ಜಾಣೆಯೆಂದು ನಾಟಕ ಮಾಡಿಸುಳ ಆಗ ಬ್ಯಾಡ ನರಮ.
ಗದ್ಗೆ ಮೇಲ ಗದ ಗದ ನಡ್ಗ್ಯಾನ ಪರಮಾತ್ಮ, ಗಾಬ್ರ್ಯಾಗ ನಿಂತಾಳ ಪಾರ್ವತಿ ಅಮ್ಮ, ಪಾರ್ವತಿ ಅಮ್ಮ, ಪಾರ್ವತಿ ಅಮ್ಮ. ಮಗನಿಗೆ ನೋಡಿ ಮೈಯ ಅಂದಿತ ಜೋಮ, ಮಗನಿಗೆ ನೋಡಿ ಮೈಯ ಅಂದಿತ ಜೋಮ. ಗದ್ದಾಲ ಮಾಡದ ಗಮನಿಟ್ಟು ಕೇಳರಿ ವಿಷಯ ಬಳದ ಗುಮ್ಮ.
ಎಂದರು ಮ್ಯಾಲ ಬಂದು ಹಿಡಿಬೇಕು ನರಮ, ನರಮ ಹಿಡಿದರ ಕಡೆಯಾಗುವುದು ಕರ್ಮ. ತಿಳ್ಕೊಂಡು ನಡೆಯ ಗುರುವಿನ ಮರಮ, ತಿಳ್ಕೊಂಡು ನಡೆಯ ಗುರುವಿನ ಮರಮ. ನಾನು ಜಾಣೆಯೆಂದು ನಾಟಕ ಮಾಡಿಸುಳ ಆಗ ಬ್ಯಾಡ ನರಮ.
ಏ ಕುರಗೊಟ್ಟ ಊರ ನಂದು, ಕುರುಗೊಟ್ಟ ಊರ ನಂದು ಸಣ್ಣದ ಗ್ರಾಮ. ಏ ಬಸವೇಶನ ಮುಕ್ತಿಯ ಧಾಮ, ಮುಕ್ತಿಯ ಧಾಮ, ಮುಕ್ತಿಯ ಧಾಮ. ಬೆಳದಿಂಗಳ ಚಲಿದಂಗೋ ಚಂದರಾಮ, ಬೆಳದಿಂಗಳ ಚಲಿದಂಗೋ ಚಂದರಾಮ. ಸತ್ಲಗಾವ ರಾಮನ ಪದಗಳ ಜನರಿಗೆ ಬಹಳ ಪ್ರೀತಿ ಪ್ರೇಮ.
ನರುಣಿ ಮ್ಯಾಲ ಬಂದು ಹಿಡಿಬೇಕು ನರಮ, ನರಮ ಗಿರ್ದರ ಕಡೆಯಾಗುವುದು ಕರ್ಮ. ತಿಳ್ಕೊಂಡು ನಡೆಯ ಗುರುವಿನ ಮರಮ, ತಿಳ್ಕೊಂಡು ನಡೆಯ ಗುರುವಿನ ಮರಮ. ನಾನು ಜಾಣೆಯೆಂದು ನಾಟಕ ಮಾಡಿಸುಳ.
ಆಗ ಬ್ಯಾಡ ನರಮ.
ಕುರುಗೋಟಾರ ನಂದು ಸಣ್ಣಾದ ಗ್ರಾಮ, ಬಸವೇಶನಲ್ಲಿ ಶನ ಮುಕ್ತಿಯ ಧಾಮ, ಮುಕ್ತಿಯ ಧಾಮ, ಮುಕ್ತಿಯ ಧಾಮ. ಬೆಳದಿಂಗಳ ಚಲಿದಂಗ ಚಂದರಾಮ, ಬೆಳದಿಂಗಳ ಚಲಿದಂಗ ಚಂದರಾಮ. ಸತಲ್ಗವ ರಾಮನ ಪದಗಳ ಜನರಿಗೆ ಬಹಳ ಪ್ರೀತಿ ಪ್ರೇಮ.
ನರುಣಿ ಮ್ಯಾಲ ಬಂದು ಹಿಡಿಬೇಕು ನರಮ, ನರಮ ಗಿಡರ ಕಡೆಯಾಗುವುದು ಕರ್ಮ. ತಿಳ್ಕೊಂಡು ನಡೆಯ ಗುರುವಿನ ಮರಮ, ತಿಳ್ಕೊಂಡು ನಡೆಯ ಗುರುವಿನ ಮರಮ. ಏಯ ನಾನು ಚಾಣಿಯನ್ನು ನಾಟಕ ಮಾಡುತ್ತಳ ಆಗ ಬ್ಯಾಡ ನರಮ.